ಬರುವ ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯ ನಿಮಿತ್ತ hukkeri ಹಾಗೂ ಯಮಕನಮರಡಿ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಶಾಂತಿಯುತ ಮತದಾನಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ ಎಂದು hukkeri ಮತ್ತು ಯಮಕನಮರಡಿ ಸಹಾಯಕ ಚುನಾವಣಾ ಅಧಿಕಾರಿ ರೇಖಾ ಡೊಳ್ಳನ್ನವರ್ ಹಾಗೂ ಬಸವಣ್ಣೆಪ್ಪ ಕಲಶೆಟ್ಟಿ ಹೇಳಿದರು. hukkeri ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಜರುಗಿದ ರಾಷ್ಟ್ರೀಯ ಪಕ್ಷದ ಮುಖಂಡರು ಹಾಗೂ ಮಾಧ್ಯಮ ಪ್ರತಿನಿಧಿಗಳ ಸಭೆಯಲ್ಲಿ ಮಾತನಾಡಿದ ಅವರು, hukkeri ಹಾಗೂ ಯಮಕನಮರಡಿ ಮತಕ್ಷೇತ್ರಗಳಲ್ಲಿ ಚೆಕ್ಪೋಸ್ಟ್ಗಳನ್ನು ತೆರೆಯಲಾಗಿದ್ದು, ಸಹಾಯವಾಣಿ ಪ್ರಾರಂಭಿಸಲಾಗಿದ್ದು, ದಿನಕ್ಕೆ 3 ಶಿಫ್ಟ್ಗಳಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸಲಿದ್ದು, ಈ ಸಾರಿ ಶಾಂತಿಯುತ ಮತದಾನಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
ಮಾಡಿದ್ದೀವಿ. ಯಾರಾದರೂ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದ್ದಂಥವ್ರು ತಮ್ಮ ಒಂದು ಮತಗಟ್ಟೆ ಮತ್ತು ಭಾಗ ಸಂಖ್ಯೆ ಎಲ್ಲಿದೆ ಅಂತ ನೋಡ್ಕೋಬೇಕು ಅಂತಂದ್ರೆ ಅಲ್ಲಿನೂ ಸಹಿತ ತಿಳ್ಕೊಳ್ಳೋದಕ್ಕೆ ಒಬ್ಬರನ್ನ ಅಲ್ಲಿ ನೇಮಕ ಮಾಡಿದ್ದೀವಿ. ಮತ್ತು ಚುನಾವಣಾ ಪ್ರಚಾರಕ್ಕೆ ಏನು ದೇವಸ್ಥಾನ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಚರ್ಚ್ ಆಗಿರ್ಬೋದು ಅಥವಾ ಶಿಕ್ಷಣ
ಡೈರೆಕ್ಟರ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ARO ಕಚೇರಿ ಸ್ಥಾಪನೆ ಮಾಡಿದ್ವಿ. ಅದ್ರ ಪಕ್ಕದಲ್ಲೇ ಒಂದು ರೂಮ್ ಇದೆ, ಒಂದು ಸುವಿಧಾದು ಸೆಟಪ್ ಮಾಡಿದ್ವಿ, ಒಂದು ಟೀಮ್ ಸೆಟಪ್ ಮಾಡಿದ್ವಿ. ಅದರಲ್ಲಿ ಹೇಗಿದೆ ಅಂತಂತಂದರೆ, ನೀವೇನು ಅರ್ಜಿ ಕೊಡ್ತೀರಿ ಆನ್ಲೈನ್ ಮೂಲಕನೇ ಪ್ರಾಸೆಸ್ ಮಾಡಬೇಕಂತ CEO ಆಫೀಸಿಂದ ಇನ್ಸ್ಟ್ರಕ್ಷನ್ಸ್ ಇದೆ. ಸೊ ನೀವೇನು ಅರ್ಜಿ ಕೊಡ್ತೀರಿ ಅದನ್ನು ನಾವು, ಬಟ್ ಅದು ಆ ಎಮರ್ಜೆನ್ಸಿಯನ್ನು ಅದು ನೀವು ಏನಂದರೆ ಪ್ರಾಕ್ಟೀಸ್ ಥರ ಆಗ್ಬಾರ್ದು. ಬೇಸಿಕಲಿ ಏನಂತಂದರೆ, ಎಲೆಕ್ಷನ್ ಸಂಬಂಧಪಟ್ಟಿದ್ದು ಯಮಕನಮರಡಿ ಮತ್ತು hukkeri ಸಂಬಂಧಪಟ್ಟಿದ್ದು ಸ್ಟ್ರಾಂಗ್ ರೂಮ್ಗಳನ್ನು ಪೊಲಿಟಿಕಲ್ ಪಾರ್ಟಿಗೆ ಈ ಮಾಹಿತಿ ನಾವು ಕೊಡಲೇಬೇಕು. ಸ್ಟ್ರಾಂಗ್ ರೂಮ್ ಅನ್ನ ನಾವು SK ಕಾಲೇಜಲ್ಲಿ ಸೆಟಪ್ ಮಾಡಿದ್ವಿ. ಹೋದ ವರ್ಷ MLA election ಅಲ್ಲಿ ಏನು ಸ್ಟ್ರಾಂಗ್ ರೂಮ್ ಮಾಡಿದ್ವಿ, ಅದೇ ಜಾಗದಲ್ಲಿ ಅದೇ ಸ್ಥಳದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಸೊ ನಂತರದಲ್ಲಿ ಏನಾಗುತ್ತೆ, ಬೇಸಿಕಲಿ ನಾಮಿನೇಷನ್ ಸ್ಟಾರ್ಟ್ ಆಗ್ತದೆ. ನಾಮಿನೇಷನ್ ಸ್ಟಾರ್ಟ್ ಆಗಿ ನೀವು ಕ್ಯಾಂಡಿಡೇಚರ್ ಫೈನಲ್ ಆಗ್ತೀವಿ, ಫಾರಮ್ 7 ಅಂತ ಜನರೇಟ್ ಮಾಡ್ತೀವಿ. ಫಾರಮ್ 7 ಜನರೇಟ್ ಆದ ತಕ್ಷಣ ನಾವೇನು ಮಾಡ್ತೀವಿ, ಸೆಕೆಂಡ್ ರ್ಯಾಂಡಮೈಸೇಷನ್ ಮಾಡ್ತೀವಿ.
ಸಹಕಾರ ಬೇಕಂತ ಇಷ್ಟ ಕೇಳೋದು.
ನಾವು ನಮ್ಮಿಂದ ಸರ್ಕಾರ ಇರುತ್ತೆ, ಇಲ್ಲ ಅಂತ ನಮ್ಮಿಂದ ಸರ್ಕಾರ ಇರುತ್ತೆ, ಆದರೆ ಎಲ್ಲನೂ ಆನ್ಲೈನ್ ಪ್ರಾಸೆಸ್ ಮಾಡ್ಬೇಕಂತ ಇರೋದ್ರಿಂದ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಮುಖಂಡರಾದ ಮಹಾಂತೇಶ್ ಮಗದುಂ, ವಿಜಯ್ ರವದಿ, ರಾಚಯ್ಯ ಹಿರೇಮಠ, ಸಂತೋಷ್ ಸೇರಿದಂತೆ ಪ್ರಮುಖ ಮುಖಂಡರು, ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, satyamtv, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.